ನಮಸ್ಕಾರ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಕಾಡಸಿದ್ದೇಶ್ವರ ಮಂಗಲಕಾರ್ಯಾಲಯದಲ್ಲಿ ಗಾಣಿಗ ಮಹಿಳಾ ಸಮಾಜ ಜಮಖಂಡಿ ಇವರ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೆಯಿತು. ಇದೇ ಸಂದರ್ಭದಲ್ಲಿ ಶಾಂತಾ ಸ ನ್ಯಾಮಗೌಡ್, ಅಧ್ಯಕ್ಷರು, ಗಾಣಿಗ ಮಹಿಳಾ ಸಂಘ ಕ್ಷೇಮಾಭಿವೃದ್ಧಿ ಸಂಘ ಜಮಖಂಡಿ, ಉದ್ಘಾಟಕರು ಸುಮಿತ್ರಾ ಸಿ ನ್ಯಾಮಗೌಡ್, ಮುಖ್ಯ ಅತಿಥಿಗಳು ಮೀನಾಕ್ಷಿ ಉಟ್ಗಿ, ಅತಿಥಿಗಳು ಸೀತಾ ಗು ನ್ಯಾಮಗೌಡ್, ರಾಜೇಶ್ವರಿ ಇ ನ್ಯಾಮಗೌಡ್, ಅಧ್ಯಕ್ಷರು ಗಾಣಿಗ ಮಹಿಳಾ ಯುವ ವೇದಿಕೆ ಜಮಖಂಡಿ, ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು, ಊರಿನ ಹಿರಿಯರು, ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಇಪ್ಪತ್ತೊಂದು ನಮಸ್ಕಾರಗಳು. ಧನ್ಯವಾದ. ಬರಗುವ ರೀತಿ ನಿನ್ನ ನೆನೆಯಲು ಬೆಳಕ, ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ. ತಂದೆ ಕಾಯೋಣಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀನಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಎಲ್ಲಾರು ಒಂದಾಗಿ. ಮೇಡಮ್ ಅವರು, ಇವರೆಲ್ಲರೂ ನೀಲಮ್ಮ ಭಾವಿಕಟ್ಟಿ ಮೇಡಮ್ ಅವರು ಸತ್ಕರಿಸ.
ಅವರು ಮೂವತ್ತು ಸುಮಾರು ಮೂವತ್ತು ಮೂವತ್ತೈದು ವರ್ಷ ಸತ್ಕರಿಸಿದರೆಲ್ಲ. ತನ್ನ ಚಿಕ್ಕ ವಯಸ್ಸಿನಲ್ಲಿ ತನ್ನ ರಂಗೋಲಿಯ ಮುಖಾಂತರ ಫೇಸ್ಬುಕ್, ಟ್ವಿಟರ್ ಹಾಗೂ ಯೂಟ್ಯೂಬ್ನಲ್ಲಿ ತನ್ನ ಪ್ರತಿಭೆಯನ್ನ ಗಳಿಸಿರ್ತಕ್ಕಂಥ, ಗುರುತಿಸಿಕೊಂಡಿರ್ತಕ್ಕಂಥ ಅವಳಿಗೂ ಚಪ್ಪಾಳೆಯ ಮುಖಾಂತರ ತಾವೆಲ್ಲರೂ ವಂದಿಸಬೇಕು, ಸತ್ಕರಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮ ಮಾಡಕತ್ತಿ ಯಾವತ್ತೂ ಅನ್ನದಾಸೋಹ ನಾವು ಅವ್ರ ಮನೆಗೆ ಸ್ವತಃ ತಂಗಿ ಇಂಥದ್ ಮಾಡ್ರಿ, ನಾವು ಇದನ್ನ ಮಾಡಿಸ್ತೀವಿ ಅಂತ ಹೇಳಿ ಒಪ್ಕೊಂಡು ಯಾವಾಗಲೂ ಪ್ರಸಾದ ವ್ಯವಸ್ಥೆಯನ್ನ ಮಾಡಿರ್ತಕ್ಕ ಮಾಡ್ತಕ್ಕಂಥ ಶ್ರೀಮತಿ ಸುಮಿತ್ರಾ ಸಿದ್ದು ನ್ಯಾಮಗೌಡ್ ಇವರಿಗೆ ಶ್ರೀಮತಿ ನೀಲಮ್ಮ ಬಾವಿಕಟ್ಟಿ ಮೇಡಮ್. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಶ್ರೀಮತಿ ಜಯಶ್ರೀ ಅವರಿಗೆ, ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಯರು.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವ ಹಾಗೆ ಶ್ರೀಮತಿ ರಾಜೇಶ್ವರಿ ಈಶ್ವರಚಂದ್ರ ನ್ಯಾಮಗೌಡ ಇವರಿಗೆ ತುಂಬಾ ತುಂಬಾ ಧನ್ಯವಾದ.
ಅಂತ ನಮ್ಗೊಂದು ಯಾರು ನಾವಂತೂ ಗೊತ್ತಿಲ್ರಿ, ರೇಣು ಅವ್ರ ತಗದ. ಚೆನ್ನವ್ವ ಜಂಬಿಗಿ.
ನಮಸ್ಕಾರ, ನನ್ನ ಹೆಸರು ರಾಜೇಶ್ವರಿ ಈಶ್ವರಚಂದ್ರ ನ್ಯಾಮಗೌಡ್, ಅಧ್ಯಕ್ಷರು, ಯುವ ಗಾಣಿಗ ಮಹಿಳಾ ವೇದಿಕೆ. ನಾವು ಗಾಣಿಗ ಮಹಿಳಾ ಸಮಾಜದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೆವು. ಕಾಡಸಿದ್ದೇಶ್ವರ ಮಂಗಲ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದೆವು. ಸತತವಾಗಿ ಐದರಿಂದ ಆರು ವರ್ಷಗಳ ಪರ್ಯಂತ ನಾವು ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ವರ್ಷ ನಾವು ಬಿಜಾಪುರದಿಂದ ಶ್ರೀಮತಿ ಮೀನಾಕ್ಷಿ ಉಟಗಿ ಮೇಡಮ್ ಇವರನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಗಳನ್ನಾಗಿ ಕರೆಸಿ ಅವರಿಂದ ನಾಲ್ಕು ಹಿತನುಡಿಗಳನ್ನ ಎಲ್ಲರಿಗೆ ಹೇಳಿಸಿದೆವು. ಮತ್ತು ಅವರು ಆ, ಅಖಿಲ ಭಾರತ ವಿಧವೆಯರ ಆ, ಸಂಘದ ಅಧ್ಯಕ್ಷರಾಗಿದ್ದು ಅವರು ತಮ್ಮ ಹ್ಮ್, ಅನುಭವವನ್ನು ನಮ್ಮೆಲ್ಲರ ಜೊತೆ ಹಂಚಿಕೊಂಡರು. ಅದೇ ರೀತಿ ಸಾಧಕರಿಗೆ ಸನ್ಮಾನವನ್ನು ಮಾಡಿದೆವು. ಮಹಿಳಾ ಸಾಧಕಿಯರನ್ನು ಕರೆಸಿ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿದೆವು ಮತ್ತು ಈ ಕಾರ್ಯಕ್ರಮ ಅತ್ಯದ್ಭುತವಾಗಿ ಸುಂದರವಾಗಿ ನಡೆದು ಬಂದಿದೆ.
ನಮಸ್ಕಾರ, ನಾನು ಕುಮಾರಿ ಸಾವಿತ್ರಿ ಸಿದ್ದರಾಮ್ ಗೊರ್ನಾಳ್ ಹಾಗೂ ಇಂದು ಜಮಖಂಡಿ ನಗರದಲ್ಲಿ ಆ, ಗಾಣಿಗ ಯುವ ವೇದಿಕೆ ಹಾಗೂ ಆ, ಗಾಣಿಗ ಮಹಿಳಾ ಮಂಡಳದಿಂದ ಆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಈ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಯಶಸ್ವಿ ಆಯಿತು. ಹಾಗೂ ಅತಿಥಿಯಾಗಿ ಬ- ವಿಜಯಪುರದ ಆ, ಶ್ರೀಮತಿ ಮೀನಾಕ್ಷಿ ಉಟಗಿಯವರು ಆಗಮಿಸಿದರು. ಆ, ಮಹಿಳೆಯರನ್ನು ಉದ್ದೇಶಿಸಿ ಮಹಿಳಾ ಸಬಲೀಕರಣದ ಬಗ್ಗೆ ಹಾಗೂ ಮಹಿಳೆಯರು ಆ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಯಾವ ರೀತಿ ಅಭಿ- ಅಭಿವೃದ್ಧಿಯನ್ನು ಹೊಂದಬೇಕು ಹಾಗೂ ಸಮಾಜದೊಳಗೆ ಯಾವ ರೀತಿಯಾಗಿ ತಮ್ಮ ನಡೆನುಡಿ ಸಹಿತ ಆ, ಜೀವಿಸಬೇಕು ಅಂತ ಶ್ರೀಮತಿ ಮೀನಾಕ್ಷಿ ಉಟಗಿ ಅವರು ಹೇಳಿದರು. ಹಾಗೂ ಅಧ್ಯಕ್ಷರಾಗಿ ಶಾಂತಾ ನ್ಯಾಮಗೌಡ ಅವರು ಕೂಡ ತಮ್ಮ ಅಧ್ಯಕ್ಷ ಹಿತನುಡಿಯನ್ನು ಹೇಳಿದರು. ಮತ್ತು ಆ, ಯುವ ವೇದಿಕೆ ಅಧ್ಯಕ್ಷರಾದಂತಹ ರಾಜೇಶ್ವರಿ ಆ, ನ್ಯಾಮಗೌಡ ಅವರು ಸಹ ಯುವಕರಿಗೆ, ಆ, ಯುವತಿಯರಿಗೆ ಆ, ಪ್ರೇರಣಾದಾಯಕ ನುಡಿಗಳನ್ನು ನುಡಿದರು. ವಂದನೆಗಳು.
ಇವತ್ತಿನ ದಿವಸ ಜಮಖಂಡಿ ನಗರದಲ್ಲಿ ನಾವು ಗಾಣಿಗ ಸಮಾಜದ ವತಿಯಿಂದ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿದೆವು. ನಮ್ಮಲ್ಲಿ ಮುಖ್ಯ ಅತಿಥಿಗಳಾಗಿ ಮೀನಾಕ್ಷಿ ಉಟ್ಗಿ ಮೇಡಮ್ ಅವರು ಮತ್ತ ಸಿದ್ದು ಆ, ಸುಮಿತ್ರಾ ಸಿ ನ್ಯಾಮಗೌಡ ಅವರು, ಸೀತಾ ಗುರುಲಿಂಗಪ್ಪ ನ್ಯಾಮಗೌಡ ಅವರು ಮತ್ತು ಅವರಂತೆ ಇನ್ನುಳಿದ ಹಿರಿಯರು ನಮ್ಮ ಸಭೆಗೆ ಆಗಮಿಸಿ ಕಾರ್ಯಕ್ರಮಕ್ಕೆ ಒಂದು ಶೋಭೆ ತಂದುಕೊಟ್ಟರು. ಮಹಿಳೆಯರು ಯಾವ ರೀತಿ ಇರಬೇಕು, ಯಾವ ರೀತಿ ಸಮಾಜದಲ್ಲಿ ಅವರಿಗೆ ಗೌರವ ಸ್ಥಾನ ಇರುವುದನ್ನು ನಮಗೆ ತಿಳಿಸಿಕೊಟ್ಟು ನಮ್ಮೆಲ್ಲರನ್ನು ಹುರಿದುಂಬಿಸಿ ವರ್ಷ ಪ್ರತಿ ವರ್ಷ ನಾವು ಈ ಈ ಕಾರ್ಯಕ್ರಮವನ್ನು ಐದು ವರ್ಷ ನಿರಂತರದಿಂದ ನಡೆಸಿಕೊಂಡು ಬಂದಿರ್ತೇವೆ. ಇದು ಒಂದೇ ಕಾರ್ಯಕ್ರಮ ಅಲ್ಲ, ವರ್ಷದ ಯಾವ ನಮಗ ಆಚರಣೆಯನ್ನು ಮಾಡ್ಬೇಕನ್ನಿಸುವಂತ ಹಬ್ಬಗಳು ಎಲ್ಲ ಮಹಿಳೆಯರು ಕೂಡಿ ನಾವು ಆಚರಣೆಯನ್ನು ಮಾಡುತ್ತೇವೆ. ಇಲ್ಲಿಗೆ ನನ್ನ ನಮಸ್ಕಾರ.